ಮನು ನನ್ನ ಕನಕ ನಿಡಿಗದ ನಿನಗ ಬಾಳೆ ಎದುರದ, ನಿಲದ ಬಾಳೆ ಎದುರದ ಬಳಿ ಜಟಿ ಒಗಯ ನನ್ನ ತವರಿಗೆ. ನಿನ್ನ ತವರು ನಾನೇನು ಬಲ್ಲೆ, ಸರಸು ಬಾಳೆ ಬೆಣ್ಣೆ.
ಹಾಗೆ ಹೇಳು.
ಹೇಳು ಹೇಳು.
ತೋರಸು ಬಾರೆ.
ಹೇಳು ಹೇಳು, ಇನ್ನೊಂಚೂರು ಹೇಳು, ಇನ್ನೊಂಚೂರು ಹೇಳು.
ಹೇಳು.
ಹಾ, ಹೇಳು ಇನ್ನೊಂಚೂರು.
ಅಡ್ಕಿಕ್ಕಿ ಬಾಳ ಬಾಲ್ಕಿಕ್ಕಿ ಅಂತ ಹೇಳು.
ಅದನ್ನೇ ಇನ್ನ ಐತೆ ಹೇಳು.
ನನ್ನ ತವರರು ಹೋಗಯ್ಯನ ತವರಿಗೆ ಬಳಿಸತಿ ಮಕ್ಕಳಿಗೆ ಬಾಳೆ ತೋರಿಸುತ್ತಾರೆ. ನಿನ್ನ ತವರು ನಾನೇನು ಬಲ್ಲೆ, ಸರಸು ಬಾರೆ ಬೆಲಿ ಎಣ್ಣೆ. ನಿನ್ನ ತವರು ನಾನೇನು ಬಲ್ಲೆ, ಸರಸು ಬಾರೆ ಬೆಲಿ ಎಣ್ಣೆ.
ತರಸು ಬಾರೆ ಎಣ್ಣೆ.
ಯಾಕೆ ನಗದು?
ಹೇಳು ಹೇಳು, ಇನ್ನೊಂಚೂರು.
ಅಜ್ಜಿ, ನೀನ್ ಆಡ್ಬೇಡ.
ಹೇಳು ಇನ್ನೊಂಚೂರು.
ಅಜ್ಜಿ ಹೇಳಿ.
ಇನ್ನೊಂಚೂರು ಹೇಳು, ಇನ್ನೊಂದ್ಸತಿ ಹೇಳು. ಇನ್ನೊಂದು ಹಾಡು ಹೇಳು, ಇನ್ನೊಂದು ಹಾಡು.
ನಿನ್ನ ತವರು ನಾನೇನು ಬಲ್ಲೆ, ಸರಸು ಬಾರೆ ಬೆಲಿ ಎಣ್ಣೆ. ನಿನ್ನ ತವರರು ನಾನೇನು ಬಲ್ಲೆ, ಸರಸು ಬಾರೆ ಬೆಲೆ ಎಣ್ಣೆ.
ನಡಿ.
ಕೆಬ್ಬಕ ಬರಲಿ ಮಕ್ಕ. ನಾನು ತೆಗಿ ತೆಗಿ, ನಾನು ತೆಗಿ ಕರ್ಕೊಂಬರ್ತೀನಿ. ಹಾಂ, ತೆಂಗಿ ಕರ್ಕೊಂಡ್ ನಾನು ನನ್ನ ಕನಕ ನಿಡಿಗದ ನಿನಗ ಬಾಳೆ ಎದುರದ, ನಿಲದ ಬಾಳೆ ಎದುರದ ಬಳಿ ಜಟಿ ಒಗಯ ನನ್ನ ತವರಿಗೆ. ನಿನ್ನ ತವರು ನಾನೇನು ಬಲ್ಲೆ, ಸರಸು ಬಾಳೆ ಬೆಣ್ಣೆ.
ಹಾಗೆ ಹೇಳು.
ಹೇಳು ಹೇಳು.
ತೋರಸು ಬಾರೆ
ಹೇಳು ಹೇಳು, ಇನ್ನೊಂಚೂರು ಹೇಳು, ಇನ್ನೊಂಚೂರು ಹೇಳು.
ಬಾಲ್ಕಿಕ್ಕಿ ಅಂತ ಹೇಳು.
ಹಾ, ಹೇಳು ಇನ್ನೊಂಚೂರು.
ಅಡ್ಕಿಕ್ಕಿ ಬಾಳ ಬಾಲ್ಕಿಕ್ಕಿ ಅಂತ ಹೇಳು.
ಅದನ್ನೇ ಇನ್ನ ಐತೆ ಹೇಳು.
ನನ್ನ ತವರರು ಹೋಗಯ್ಯನ ತವರಿಗೆ ನನ್ನ ತವರಿಗೆ ಬಳಿಸತಿ ಮಕ್ಕಳಿಗೆ ಬಾಳೆ ತೋರಿಸುತ್ತಾರೆ. ನಿನ್ನ ತವರು ನಾನೇನು ಬಲ್ಲೆ ಸರಸು ಬಾರೆ ಬೆಳೆಯೆಣ್ಣೆ. ನಿನ್ನ ತವರು ನಾನೇನು ಬಲ್ಲೆ ಸರಸು ಬಾರೆ ಬೆಳೆಯೆಣ್ಣೆ.
ತರಸು ಬಾರೆ ಎಣ್ಣೆ.
ಯಾಕೆ ನಗದು?
ಹೇಳಿ ಹೇಳಿ, ಇನ್ನೊಂಚೂರು.
ನಿಲ್ಲದ ಬಳೆ
ಅಜ್ಜಿ, ನೀನ್ ಆಡ್ಬೇಡ.
ಹೇಳಿ ಇನ್ನೊಂಚೂರು. ಹೇಳು, ಇನ್ನೊಂಚೂರು ಹೇಳು, ಇನ್ನೊಂದ್ಸತಿ ಹೇಳು.
ಅಜ್ಜಿ ಹೇಳಿ.
ಇನ್ನೊಂದು ಹಾಡು ಹೇಳು, ಇನ್ನೊಂದು ಹಾಡು.
ನಿನ್ನ ತವರು ನಾನೇನು ಬಲ್ಲೆ ಸರಸು ಬಾರೆ ಬೆಲೆಯೆಣ್ಣೆ. ನಿನ್ನ ತವರರು ನಾನೇನು ಬಲ್ಲೆ ಸರಸು ಬಾರೆ ಬೆಲೆಯೆಣ್ಣೆ.
ನಡಿ.
ಕೆಬ್ಬಕ ಬಲ್ಲೆ ಮಕ್ಕ ನಾನು ತೆಗಿ ತೆಗಿ ನಾನು ತೆಗಿ ಕರ್ಕೊಂಬರ್ತೀನಿ. ಹಾಂ, ತೆಗಿ ಕರ್ಕೊಂಡ್ ನಾನು ನನ್ನ ಕನಕ ತಂದಿಡೀಗದ ನಿನಗ ಬಾಳೆ ಎದುರಾದ ನಿಲದ ಬಾಳೆ ಎದುರಾದ ಬಳಿ ಜಟಿ ಒಗಯ ನನ್ನ ತವರಿಗೆ. ನಿನ್ನ ತವರು ನಾನೇನು ಬಲ್ಲೆ ಸರಸು ಬಾಳೆ ಬೆಳೆಯೆಣ್ಣೆ.
ಹಂಗೆ ಹೇಳು.
ಹೇಳು ಹೇಳು.
ತೋರಸು ಬಾರೆ.
ಹೇಳಿ ಹೇಳಿ, ಇನ್ನೊಂಚೂರು ಹೇಳು, ಇನ್ನೊಂಚೂರು ಹೇಳು.
ಬಾಳೆ ಬಾಲ್ಕಿಕ್ಕಿ ಅಂತ ಹೇಳು.
ಹಾ.
ಆ?
ಹೇಳಿ ಇನ್ನೊಂಚೂರು.
ಹೀಗೆ ಅಡ್ಕಿಕ್ಕಿ ಬಾಳೆ ಬಾಲ್ಕಿಕ್ಕಿ ಅಂತ ಹೇಳು.
ಏನು ಹೇಳಿ?
ಅದನ್ನೇ ಇನ್ನ ಆಯ್ತು ಹೇಳು.
ನನ್ನ ತವರರು ಹೋಗಯ್ಯ ನನ್ನ ತವರಿಗೆ ಬಳಿಸತಿ ಮಕ್ಕಳಿಗೆ ಬಾಳೆ ತೋರಿಸುತ್ತಾರೆ. ನಿನ್ನ ತವರು ನಾನೇನು ಬಲ್ಲೆ ಸರಸು ಬಾರೆ ಬೆಳೆಯೆಣ್ಣೆ. ನಿನ್ನ ತವರು ನಾನೇನು ಬಲ್ಲೆ ಸರಸು ಬಾರೆ ಬೆಳೆಯೆಣ್ಣೆ.
ತರಸು ಬಾರೆ.
ಎಣ್ಣೆ.
ಯಾಕೆ ನಗದು?
ಹೇಳಿ ಹೇಳಿ, ಇನ್ನೊಂಚೂರು ಹೇಳು.
ಅಜ್ಜಿ ನೀನ್ ಆಡ್ಬೇಡ.
ಹೇಳಿ ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸತಿ ಹೇಳು.
ಅಜ್ಜಿ ಹೇಳಿ.
ಇನ್ನೊಂದು ಹಾಡು ಹೇಳು, ಇನ್ನೊಂದು ಹಾಡು ಹೇಳು.
ನಿನ್ನ ತವರೂರು ನಾನೇನು ಬಲ್ಲೆ, ತರಸು ಬಾರೆ ಬೆಲೆ ಎಣ್ಣೆ. ನಿನ್ನ ತವರೂರು ನಾನೇನು ಬಲ್ಲೆ, ತರಸು ಬಾರೆ ಬೆಲೆ ಎಣ್ಣೆ.
ನಡಿ. ನನ್ನ ಮಗಳಿದ್ಲೇ.
ಕೆಬ್ಬಕ ಬರ್ಲಿ ಮಕ್ಕ, ನಾನು ತೆಗಿ ತೆಗಿ, ನಾನು ತೆಗಿ ಕರ್ಕೊಂಬರ್ತೀನಿ. ಹಾಂ, ತೆಗಿ ಕರ್ಕೊಂಡ್ ಬೇಡ ಬೇಡ. ಹೋಗು. ಕರ್ಕೊಂಡು ಬಸ್ಸಲ್ಲಿ ಬಿಡೋಣಕ್ಕೆ ಗಂಡು ಹಿಡ್ಕೊಂಬ.
ರಮನ ಮನೆ ಮುಂದೆ ಒಟ್ಟಾದೆ ಕಾಳಂಗ ತುತ್ತಾಲಡ್ಡವೇ ದೇವಿಂದ್ರನ ಬಂದಾತೆ ಶಿವನ ಬಾಗತೇನೆ. ಸುತ್ತಾಲೊಡ್ಡದೆ ಮಳಿ ಮಾಡ ಉಯ್ಯಾದೆ ಬಸವ ತೇರಿನ ಮೇಲವನೇ, ಬಸವ ತೇರಿನ ಮೇಲವನೇ ಬಂದಾನೆ ಪೂಜಾರಿ ವನ ಕಾಯಿ. ಪೂಜಾರಿ ಬಂದಾನೆ ವನದಲ್ಲಿ ಬಂದಾದ ಒಕ್ಕಳ ರತಿ ಮಾಡಿ. ಒಲಗಾವ ಬಾರಾಲ ದಾಸೈನ ಕೋಗಾಲ ತಂಬೀರ ಮನೆ ಮುಂದೆ, ತಂಬೀರ ಮನೆ ಮುಂದೆ ಮಾರವನ ಕಡದಾನ ಪುತ್ರನ ಪಡದಾನು. ಮಾರವನ ಹೆಂಗಂಗು ಮರ್ಯಮ್ಮನ ಗೋ ದೇವಸ್ಥಾನದ ದೇವ್ರು ನಿನ್ ದೇವ್ರ ಮನೆದ.
ನೀನ್ ಹೇಳು, ನೀನ್ ಹೇಳು ಅಜ್ಜಿ. ಚಿನ್ನಿ.
ಸ್ವಲ್ಪ ಹಂಗಂದ್ ನೋಡು.
ಚಿನ್ನಿ, ಚಿನ್ನಿ, ನೀನ್ ಹೇಳು.
ಆ?
ನೀನ್ ಹೇಳು, ನೀನ್ ಹೇಳು, ನೀನ್ ಹೇಳು.
ಹೋಗ್ಬಿಡಲ್ಲ.
ಒಂದ್ ಹೇಳು, ಒಂದ್ ಹೇಳು, ಒಂದ್ ಹೇಳು, ಒಂದ್ ಹೇಳು.
ಹೇಳು, ಕ್ಯಾಮ್ರಾ ತಕ್ಕಂತದಿ. ನಿಮ್ಮೂರಿಗೆ ಬಿಡ, ಕ್ಯಾಮ್ರಾ ತಕ್ಕಂತದಿ.
ಹೇಳು, ಹೇಳು, ಒಂದ್ ಹೇಳು.
ಬೆಳಿಗ್ಗೆ ಊರಿಗೆ ಬಿಟ್ಟದಿ, ನಿಮ್ಮೂರಿಗೆ ಹೋಗಿವಿ.
ಹೇಳು, ಊರಿಗೆ ಬಿಡ್ತೀನಿ ಹೇಳು.
ಹಂಗನ್ನು ಹಂಗನ್ನು.
ಬೈರ್ಸಂದ್ರಕ್ಕೆ ಬಿಡ್ತೀನಿ ಹೇಳು.
ಬೆಳಿಗ್ಗೆ ಹೋಗಿವಿ.
ಈಗ ಬರಲ್ಲ.
ಈಗ ಹೇಳು, ಒಂದೇ ಒಂದ್ ಹೇಳು.
ಹೇಳು.
ಹೊಟ್ಟೆ ಹೊಡಿತಾರಂತೆ.
ಮತ್ತೆ ನನ್ನ ಮಗ ಎತ್ಕೋತೀನಿ ಬೈಸೋದಕ್ಕೆ.
ಅದೇ.
ಕೆಪ್ಪೆ ಇಟ್ಟರೆ.
ಹೇಳು, ಅದಕ್ಕೆ ಹೇಳಿದ್ರೆ ಬಿಟ್ಬಿಡ್ತೀನಿ ಬೈಸಂದ್ರಕ್ಕೆ.
ಅವನು ಕರ್ಕೊಂಡು ಬರ್ತೀನಿ.
ಈಗ ಹೇಳಿದ್ರೆ ಬಿಟ್ಬಿಡ್ತೀನಿ ಬೈಸಂದ್ರಕ್ಕೆ.
ಅವನು ಕರ್ಕೊಂಡ್ ಬರ್ತೀನಿ.
ಈಗ ಹೇಳು, ಹಾಡು ಹೇಳು.
ಅವನು ಕರ್ಕೊಂಡ್ ಬರ್ತೀನಿ.
ಏ, ನೀನು ಹೇಳ್ತೀಯ ಹಂಗ ಹೇಳು. ಇವಾಗ ಯಾವಳನ ಕರ್ಕೊಂಡ್ ಸುಮ್ನೆ ಹೇಳೋದು ಕಲ್ತ್ಕೋ.
ಒಂದ್ ಹೇಳು.
ಹಾಗಾಗಿ ನೀನು ಕರ್ಕೊಂಡು ಹೋಗಲ್ಲ. ಇಲ್ಲೇ ಇರು, ಇಲ್ಲೇ ಇರು, ನೀನ್.
ಒಂದ್ ಪದ ಹೇಳು, ಒಂದ್ ಪದ ಹೇಳು.
ಬರಲ್ಲ.
ಒಂದ್ ಪದ ಹೇಳು, ಒಂದ್ ಪದ ಹೇಳು, ಒಂದ್ ಪದ ಹೇಳು.
ಹಂಗಂಗ ಬರಲ್ಲ.
ಒಂದ್ ಚೂರು ಹೇಳು.
ಮುತ್ತು ಕೊಡ್ತೀನಿ ಹೇಳು. ಮುತ್ತು ಕೊಡ್ತೀನಿ.
ಬಳೆಗಾರಂದಂತ ಹೇಳು. ಬಳೆ ಬಳೆ
ಬಳೆ ಸಟ್ಟಿ ಮೇಲೆ.
ಬಳೆ ಸಟ್ಟಿದ ಮ್ಯಾಗಲ್ದೇಳಂತೆ.
ಬಾಯ ಹೇಳ್ತು ಮಾತು.
ಹಾ.
ಗಮನ ಮಾಡ್ಕೊಂಡು.
ಸ್ವಾಮಿ.
ಯೋಚನೆ ಮಾಡ್ತೀಯ.
ಹೇಳು ಬೇಗ.
ಬಳೆ ಸಟ್ಟಿ ಮ್ಯಾಗಲ್ದಂಗನ್ನು.
ಹೇಳು.